ತಪ್ಪು ಇದು ವಿಡಿಯೋ ಇದು ಓಪನ್ ಇದ್ರೆ ನಂದೇ ತಪ್ಪು, ಯಾಕೆ ನನ್ನ ಸೈಡ್ ಅಲ್ಲ. ಓಕೆ, ಇವಾಗ ಇಲ್ಲಿ ಬಂದಿದ್ದೀವಿ ನಾವು ಸ್ಟಿಚ್ ಮಾಡಿಸ್ಲಿಕ್ಕೆ. ನಾನು ಈಗ ಬಂದು ನಾನು ಹೇಳಿದ್ರೆ
ಇಲ್ಲ,
ಮತ್ತೆ ಇದಂತ ಪ್ರಾಮಿಸ್ ಇಲ್ಲ ರಯ್ಯ.
ಅದೀಗ ನೀವು ಮಾಡಿದ್ದಾಗಿದೆ ತಗೋ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಹೇಗಿದ್ದೀರೆಲ್ಲರೂ? ಓಕೆ, ಇವತ್ತು ಸುಮಾರು ಕೆಲಸ ಉಂಟು. ಒಂದು ಸ್ವಲ್ಪ ಮನೆಯದು ಕೂಡ ಕೆಲಸ, ಅದರ ಮೇಲೆ ನಂದು ವಿಡಿಯೋದ ಕೆಲಸ, ಅದರ ಮೇಲೆ ಇವತ್ತು ಒಂದು ಕಡೆ ಹೋಗ್ಲಿಕ್ಕೆ ಕೂಡ ಉಂಟು, ಹೊರಡ್ಲಿಕ್ಕೆ ಕೂಡ ಉಂಟು ಫಂಕ್ಷನ್ಗೆ. ಇಷ್ಟೆಲ್ಲ ಒಟ್ಟಿಗೆ ಇವತ್ತು. ಹಾಗೆ ಜೋರು ಮಳೆ ಕೂಡ ಉಂಟು ಹೊರಗಡೆ. ನಾನು ಎಣಿಸಿದೆ ನೀರುಳ್ಳಿ ಬಜೆ ಏನಾದರೂ ಮಾಡೋಣ ಅಂತೇಳಿ ಎಣಿಸ್ತಾ ಇದ್ದೀನಿ ಸಂಜೆಗೆ. ನೋಡಬೇಕು, ಫಂಕ್ಷನ್ಗೆಲ್ಲ ಹೋಗಿ ಬಂದು ಟೈಮ್ ಸಿಕ್ಕಿದರೆ ಮಾಡೋದು, ಇಲ್ಲದಿದ್ರೆ ಇಲ್ಲ. ಏನಾಗುತ್ತೆ ಅದು ನೆಕ್ಸ್ಟ್ ಡೇ ಗೊತ್ತಾಗುತ್ತೆ ನಮಗೆ. ಈಗ ಸ್ವಲ್ಪ ನನಗೆ ಎಂತ ಗೊತ್ತುಂಟ, ಒಳಗಡೆ ಕೆಲಸ ಉಂಟು, ಅದು ಮುಗಿಸಿ ನಿಮ್ಮ ಜೊತೆ ಮಾತಾಡ್ತೀನಿ. ಓಕೆ, ಇವತ್ತು ಒಳ್ಳೆ ಬಿಸಿಲು ಬಿದ್ದಿದೆ. ನಾನು ಆವಾಗಲೇ ಹೇಳಿದಾಗೆ ಇವತ್ತು 100 ಸಲ ಹೊರಗಡೆ ಒಳಗಡೆ ಹೊರಗಡೆ ಹೊರಗಡೆ ಹೋಗ್ಲಿಕ್ಕುಂಟು. ಯಾಕೆಂದರೆ ಬಟ್ಟೆ ಎಲ್ಲ ಒಣ ಹಾಕಿದ್ದೀವಲ್ವ, ಅದು ಹೊರಗಡೆ ಬಟ್ಟೆ ಒಣ ಹಾಕುವಾಗ ಮಳೆ ಸ್ಟಾರ್ಟ್ ಆಗೋದು, ತೆಗೆಯುವಾಗ ಬಿಸಿಲು ಬರೋದು, ಈ ರೀತಿ ಆಗ್ತಾ ಇರುತ್ತೆ ಯಾವಾಗಲೂ. ಹಾಗೆ ನಾನು ಫಸ್ಟಿಗೆ ಸನ್ಸ್ಕ್ರೀನ್ ಒಂದು ಹಾಕಿ ಬಿಡ್ತೀನಿ ಅಂತ ಹೇಳಿ, ನಾನು ಡೈಲಿ ಮಳೆ ಇರಲಿ ಏನಿರಲಿ ಯಾವುದೇ ಸೀಸನ್ ಇರಲಿ ಸನ್ಸ್ಕ್ರೀನ್ ಒಂದು ಹಾಕೋದು ಮರೆಯುವುದಿಲ್ಲ. ಯಾಕೆಂದರೆ ನನ್ನ ಸ್ಕಿನ್ನನ್ನು ನಾನು ಎಷ್ಟು ಆಗುತ್ತೆ ಅಷ್ಟು ಪ್ರೊಟೆಕ್ಟ್ ಮಾಡ್ತೀನಿ ಎಲ್ಲರಿಂದ, ಹಾಗಾಗಿ ಚೆನ್ನಾಗಿರುತ್ತೆ ಸ್ಕಿನ್. ಇವತ್ತು ಕೆಲಸದವ್ರು ಕೂಡ ಬಂದಿದ್ದಾರೆ, ಕೆಲಸ ಆಗ್ತಾ ಉಂಟು ಸ್ವಲ್ಪ. 2-3 ದಿನದಿಂದ ಮಳೆನೇ ಮಳೆ ಬರ್ತಾ ಇತ್ತು, ಇವತ್ತು ಸ್ವಲ್ಪ ಬಿಟ್ಟಿದೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು. ಸ್ವಲ್ಪ ತುಂಬ ದಿನ ಮಳೆ ಉಂಟಂತೆ ಹಾಗೆ ಹೇಳ್ತಾ ಇದ್ದಾರೆ. ಮತ್ತು ರೆಡ್ ಅಲರ್ಟ್ ಕೂಡ ಆಗುತ್ತೆ ಹಾಗೆ ಅಂತ ಹೇಳಿ, ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಮಳೆ ಬಾರದಿದ್ರೆ ಒಂಥರ ಕಷ್ಟ, ಮಳೆ ಬಂದರೆ ಇನ್ನೊಂಥರ ಕಷ್ಟ. ಓಕೆ, ನಾನು ಸನ್ಸ್ಕ್ರೀನ್ ಯಾವಾಗಲೂ ಹಾಕ್ತೀನಿ ಅಂತ ಹೇಳ್ತಾ ಇರ್ತೀನಿ ನಿಮ್ಮ ಹತ್ರ. ನಾನು ಯೂಸ್ ಮಾಡೋದು ಕ್ಯೂರ್ ಸ್ಕಿನ್ ಸನ್ಸ್ಕ್ರೀನೇ, ಯಾವಾಗಲೂ ಕ್ಯೂರ್ ಸ್ಕಿನ್ನಿಂದ ಯೂಸ್ ಮಾಡ್ತೀನಿ ಹೆಚ್ಚಾಗಿ. ನನ್ನದು ಮಾರ್ನಿಂಗ್ ರುಟೀನ್, ನೈಟ್ ರುಟೀನ್ ಎಲ್ಲ ಇದೇ ಆಗುತ್ತೆ. ಯಾಕೆಂದರೆ ಇದು ನನಗೆ ಸ್ವಲ್ಪ ಈಸಿ ಅಂತ ಎನಿಸುತ್ತೆ ಯೂಸ್ ಮಾಡಲಿಕ್ಕೆ. ನಂದು ಕೆಲವು ಪಾರ್ಸೆಲ್ ಕೂಡ ಬಂದಿದೆ, ಅದನ್ನು ಕೂಡ ಈಗ ಓಪನ್ ಮಾಡಲಿಕ್ಕೆ ಉಂಟು. ಯಾಕಂದರೆ ನಾಡಿದ್ದು ನಮಗೆ ಗೃಹ ಪ್ರವೇಶಕ್ಕೆ ಕೂಡ ಹೋಗ್ಲಿಕ್ಕೆ ಉಂಟು. ಈ ಮಳೆ ನೋಡಿ ಏನು ಮಾಡೋದು ಅಂತ ಹೇಳಿ ನಂಗೆ ಗೊತ್ತಿಲ್ಲ, ಹೋಗುದಾ ಬೇಡವಾ ಅಂತ ಆಗಿದೆ ನನಗೆ.
ಪ್ರಿಯಾ
ನನ್ನ ಹಸ್ಬೆಂಡ್, ಹಾಂ,
ತಗೋ.
Thank you.
Welcome.
ಇವತ್ತು ನಂದು ಗ್ರೀನ್ ಜ್ಯೂಸ್.
ಟೇಸ್ಟ್ ಉಂಟಲ್ಲ?
ಹಾಂ,
ಟೇಸ್ಟಿ.
ಓಕೆ, ಏನು ಗೊತ್ತುಂಟಾ, ಈಗ ನಾನು ಇದು ಜ್ಯೂಸ್ ಎಲ್ಲ ಕುಡಿತೀನಿ ನೋಡಿ, ಅದರಿಂದ ಕೂಡ ಸ್ಕಿನ್ ಚೆನ್ನಾಗಿ ಬರುತ್ತೆ ಹಾಗೂ ನಿಮ್ಮ ಹೆಲ್ತ್ ಕೂಡ ಡಯಟ್ ಚೆನ್ನಾಗಿರುತ್ತೆ. ಕ್ಯೂರ್ ಸ್ಕಿನ್ ಆ್ಯಪಲ್ಲಿ ಕೂಡ ನಿಮಗೆ ಡಯಟ್ ಬಗ್ಗೆ ಕೂಡ ಹೇಳ್ತಾ ಇರ್ತಾರೆ, ಹಾಗಾಗಿ ಅದರಲ್ಲಿ ಕೂಡ ನೀವು ನೋಡ್ಬೋದು. ಹಾಗೂ ನಾನು ಮೇನ್ ಆಗಿ ಏನು ಹೇಳೋದಂದ್ರೆ, ಇವಾಗ ಫಸ್ಟಿಗೆ ನಾವು ಆಕ್ನೆ ಏನಂತೇಳಿ ಅಂಡರ್ಸ್ಟ್ಯಾಂಡ್ ಮಾಡಬೇಕು. ಆಕ್ನೆ ಒಂದು ಸ್ಕಿನ್ ಪ್ರಾಬ್ಲಮ್. ಇದರಿಂದ ಏನಾಗುತ್ತೆ ಗೊತ್ತಿಲ್ಲ ನಮಗೆ, pimples, black heads, white heads ಇದೆಲ್ಲ ಆಗುತ್ತೆ. ಇವು ಉಂಟು ನೋಡಿ, ಎಲ್ಲ ಸೀಸನ್ ಅಲ್ಲಿ ಕೂಡ ಆಗುತ್ತೆ. ಹಾಗೂ ಸಮ್ಮರ್ ಅಲ್ಲಿ ಉಂಟು ನೋಡಿ, ತುಂಬಾ ಜಾಸ್ತಿಯಾಗಿ ಕಾಣಿಸ್ಕೊಳ್ಳೋದು. ಅದರ ಮೇನ್ ರೀಸನ್ ಏನ್ ಗೊತ್ತುಂಟಾ, ಫೇಸ್ ಅಲ್ಲಿ ಜಾಸ್ತಿ ಸೀಬಮ್ ಆಗೋದು, ಅಂದ್ರೆ ಆಯಿಲ್ ಆಯಿಲ್ ಎಲ್ಲ ಜಾಸ್ತಿ ಬರೋದು. ನಿಮಗೆ ಗೊತ್ತಿರುವ ಹಾಗೆ ಬೇಸಿಗೆಯಲ್ಲಿ ಟೆಂಪರೇಚರ್ ಜಾಸ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ ಗೊತ್ತುಂಟಾ, ನಮ್ಮ ಸ್ಕಿನ್ ಅಲ್ಲಿ ಆಯಿಲ್ ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ. ಈ ಎಕ್ಸ್ಟ್ರಾ ಆಯಿಲ್ ಉಂಟು ನೋಡಿ, ನಿಮ್ಮ ಪೋರ್ಸ್ ಅನ್ನು ಬ್ಲಾಕ್ ಮಾಡಿ ನಿಮ್ಗೆ ಆಕ್ನೆ ಆಗೋದು. ಹಾಗೂ ಇನ್ನೊಂದು ರೀಸನ್ ಏನ್ ಗೊತ್ತುಂಟಾ, ತುಂಬಾ ಬೆವರು ಬರುವುದು ಹಾಗೂ ಹ್ಯೂಮಿಡಿಟಿ. ನಮಗೆ ಸಮ್ಮರ್ ಅಲ್ಲಿ ಬೆವರು ಜಾಸ್ತಿ ಆಗುತ್ತೆ, ಇದರಿಂದ ಏನಾಗುತ್ತೆ, ಆಯಿಲ್ ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ. ಇದೇನಾಗುತ್ತೆ, ಬ್ಯಾಕ್ಟೀರಿಯಾ ಹಾಗೂ ಡೆಡ್ ಸ್ಕಿನ್ ಒಟ್ಟಿಗೆ ಸೇರಿ ಉಂಟು ನೋಡಿ, ನಮ್ಗೆ ಆಕ್ನೆ ಜಾಸ್ತಿ ಕಾಣಿಸ್ಕೊಳ್ಳೋದು. ಇನ್ನೊಂದೇನ್ ಗೊತ್ತುಂಟ, ನಾವು ರಾಂಗ್ ಸನ್ಸ್ಕ್ರೀನ್ ಹಾಗೂ ಹೆವಿ ಕಾಸ್ಮೆಟಿಕ್ ಯೂಸ್ ಮಾಡ್ತೀವಿ ನೋಡಿ, ಅದರಿಂದ ಕೂಡ ಆಗುತ್ತೆ. ಏನ್ ಗೊತ್ತುಂಟ, ಸನ್ಸ್ಕ್ರೀನ್ ತುಂಬಾ ಇಂಪಾರ್ಟೆಂಟ್. ಆದ್ರೆ ಇದು ಆಯಿಲಿ ಸನ್ಸ್ಕ್ರೀನ್ ಆದ್ರೆ ನಿಮ್ಮ ಪೋರ್ಸ್ ಉಂಟು ನೋಡಿ, ಅದನ್ನು ಬ್ಲಾಕ್ ಮಾಡುತ್ತೆ, ಕ್ಲಾಗ್ ಮಾಡುತ್ತೆ. ಈ ರೀತಿ ಜಾಸ್ತಿ ನಾವು ಮೇಕಪ್ ಮಾಡೋದ್ರಿಂದ ಕೂಡ ಆಕ್ನೆ ಅನ್ನೋದು ಟ್ರಿಗರ್ ಮಾಡುತ್ತೆ. ಹಾಗಾಗಿ ಯಾವಾಗ್ಲೂ ನೆನ್ಪಿಡಿ, ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಂಡು ನೀವು ಸನ್ಸ್ಕ್ರೀನ್ ಅನ್ನು ಚೂಸ್ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ನೀವು ಎನಿಸ್ಬೋದು ಇದಕ್ಕೆ ಟ್ರೀಟ್ಮೆಂಟ್ ಏನು ಅಂತ ಹೇಳಿ. ಫಸ್ಟಿಗೆ ಒಂದು ಜೆಂಟಲ್ ಫೇಸ್ ವಾಶ್ ತಗೊಂಡು ಅದರಿಂದ ಕ್ಲೆನ್ಸಿಂಗ್ ಮಾಡಿ. ದಿನಕ್ಕೆ ಒಂದು 2 ಸಲ ಆದ್ರೂ ನಾನ್ ಕಾಮೊಡೋಜೆನಿಕ್ ಫೇಸ್ ವಾಶ್ ಇಂದ ಫೇಸ್ ವಾಶ್ ಮಾಡಿ. ನಾನು ಪರ್ಸನಲಿ ಕ್ಯೂರ್ ಸ್ಕಿನ್ ಇದೆ ಯೂಸ್ ಮಾಡೋದು, ಅದು ನನ್ನ ಸ್ಕಿನ್ಗೆ ಪರ್ಫೆಕ್ಟ್ ಆಗಿದೆ. ಹಾಗೂ ಸೆಕೆಂಡ್ ಏನ್ ಗೊತ್ತುಂಟಾ, ಆಯಿಲ್ ಫ್ರೀ ಹಾಗೂ ನಾನ್ ಕಾಮೊಡೋಜೆನಿಕ್ ಪ್ರಾಡಕ್ಟ್ ಅನ್ನು ನೀವು ಯೂಸ್ ಮಾಡಿ. ನೀವು ಯಾವುದೇ ಮೇಕಪ್ ಅಥವಾ ಏನಾದ್ರೂ ಮಾಡುವಾಗ ನೀವು ಈ ಟೈಪ್ ಇದ್ದೇ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ. ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ ನಾನು ಯಾಕೆ ಸ್ಪೆಷಲಿ ಇಷ್ಟಪಡ್ತೀನಿ ಅಂದ್ರೆ, ಇದು ಇದಕ್ಕೋಸ್ಕರನೇ ಅಂತ ಮಾಡಿದ್ದಾರೆ. ಅಂದ್ರೆ ಇದರಲ್ಲಿ ಜಾಸ್ತಿ ಆಯಿಲ್ ಕೂಡ ನಮ್ಮ ಮುಖದಲ್ಲಿ ಪ್ರೊಡ್ಯೂಸ್ ಆಗುದಿಲ್ಲ, ಆಕ್ನೆ ಕೂಡ ನಿಲ್ಲುತ್ತೆ ಇದರಿಂದ. ಇದು ಆಕ್ನೆಯನ್ನು ಕೂಡ ಜಾಸ್ತಿ ಮಾಡುದಿಲ್ಲ, ಅದರೊಟ್ಟಿಗೆ ಸನ್ ಪ್ರೊಟೆಕ್ಷನ್ ಹಾಗೂ ಹೈಡ್ರೇಷನ್ ಕೂಡ ಇರುತ್ತೆ. ಹಾಗೆ ನಾನು ಯಾವಾಗ್ಲೂ ಹೇಳೋದು, ಏನಾದ್ರೂ ಸ್ಕಿನ್ ಪ್ರಾಬ್ಲಮ್ ಆದ್ರೆ ಡರ್ಮಟಾಲಜಿಸ್ಟ್ ಹತ್ರ ನೀವು ಕನ್ಸಲ್ಟ್ ಮಾಡಿ ಅಂತ ಹೇಳಿ. ಹಾಗೆ ನಾನೇನ್ ಮಾಡ್ತೀನಿ ಗೊತ್ತುಂಟಾ, ಹೆಚ್ಚಾಗಿ ಕ್ಯೂರ್ ಸ್ಕಿನ್ ಆ್ಯಪ್ ಇರುತ್ತೆ ನೋಡಿ, ಅದರಲ್ಲೇ ನಾನೆಲ್ಲವನ್ನು ನೋಡ್ತಾ ಇರ್ತೀನಿ. ಅದು ನನಗೆ ತುಂಬಾ ಈಸಿ ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ಎಲ್ಲಿ ಕೂಡ ಹೋಗದೆ ಮನೆಯಲ್ಲೇ ಕೂತ್ಕೊಂಡು ನಾವು ಡರ್ಮಟಾಲಜಿಸ್ಟ್ ಡಾಕ್ಟರ್ ಹತ್ರ ಮಾತಾಡ್ಬಹುದು. ನೀವು ಎನಿಸ್ಬೋದು ಇದು ಕ್ಯೂರ್ ಸ್ಕಿನ್ ಏನು ಏನು ಇವರು ಹೇಳ್ತಾ ಇರ್ತಾರಂತೇಳಿ. ಕ್ಯೂರ್ ಸ್ಕಿನ್ ಒಂದು AI powered skin care app ಆಗಿದೆ. ಇದನ್ನ ನೀವು ಜಸ್ಟ್ ಮನೆಯಲ್ಲೇ ಕೂತ್ಕೊಂಡು ಡಾಕ್ಟರ್ ಹತ್ರ ಸಜೆಷನ್ ಕೇಳ್ಬಹುದು, ನಿಮ್ಮ ಸ್ಕಿನ್ ರಿಲೇಟೆಡ್ ಏನಾದ್ರೂ ಪ್ರಾಬ್ಲಮ್ ಇದೆ ಆದ್ರೆ. ಜಸ್ಟ್ ನಿಮ್ದೊಂದು ಸೆಲ್ಫಿ ಈ ರೀತಿ ತೆಗೆದು ಇದ್ ಮಾಡಿದ್ರೆ, ಅಪ್ಲೋಡ್ ಮಾಡಿದ್ರೆ ಆಯ್ತು. ನಿಮ್ಮ ಸ್ಕಿನ್ ರಿಲೇಟೆಡ್ ಏನಾದ್ರೂ ಪ್ರಾಬ್ಲಮ್ ಇದೆ ಆದ್ರೆ ಅದು ಡಿಟೆಕ್ಟ್ ಮಾಡಿ ನಿಮ್ಗೆ ಹೇಳುತ್ತೆ. ಆಮೇಲೆ ಡರ್ಮಟಾಲಜಿಸ್ಟ್ ನಿಮ್ಗೆ ಬೇಕಾದ ಪರ್ಸನಲೈಸ್ಡ್ ಒಂದು ಕಿಟ್ ಅನ್ನು ರೆಡಿ ಮಾಡ್ತಾರೆ. ಇದು 2100 ರುಪೀಸ್ ಏನಾಗುತ್ತೆ ಇದಕ್ಕೆ. ಹಾಗೂ ಇದರಲ್ಲಿ ಎಲ್ಲ ಪ್ರಾಡಕ್ಟ್ ಕೂಡ ಬರುತ್ತೆ, ಹಾಗೂ ತುಂಬಾ ಅಫೋರ್ಡೆಬಲ್ ಕೂಡ ಅಂತ ನನಗೆ ಅನ್ಸುತ್ತೆ ಇದು. ಅದರೊಟ್ಟಿಗೆ ಏನು ಗೊತ್ತುಂಟ, ಡಾಕ್ಟರ್ ನಿಮಗೆ 20 ಡೇಸ್ಗೆ ಒಮ್ಮೆ ಫಾಲೋಅಪ್ ಕೂಡ ಮಾಡ್ತಾ ಇರ್ತಾರೆ. ನಿಮ್ಮ ಸ್ಕಿನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಟ್ರ್ಯಾಕ್ ಮಾಡಿ ಅದಕ್ಕೆ ಕೂಡ ಅವರು ಸೊಲ್ಯೂಷನ್ ಕೊಡ್ತಾರೆ. ನಿಮಗೆ ಯಾವುದೇ ಅಪಾಯಿಂಟ್ಮೆಂಟ್ ಬೇಡ, ವೇಟಿಂಗ್ ಬೇಡ, ನಿಮಗೆ ಎಕ್ಸ್ಪರ್ಟ್ ಕೇರ್ ಕೇವಲ ನಿಮ್ಮ ಮೊಬೈಲಲ್ಲಿ ಸಿಗುತ್ತೆ. ಹಾಗೂ ತುಂಬಾ ಇಂಪಾರ್ಟೆಂಟ್ ಏನು ಗೊತ್ತುಂಟಾ, ಕ್ಯೂರ್ ಸ್ಕಿನ್ ಯಾರು ಯೂಸ್ ಮಾಡಿದಾರೆ ನೋಡಿ, 98% ಜನರಿಗೆ 3 ವೀಕ್ಸ್ ಅಲ್ಲಿ ರಿಸಲ್ಟ್ ಸಿಕ್ಕಿದೆ. ಜಸ್ಟ್ ನೀವು ಈ ಪ್ರಾಡಕ್ಟ್ ಅನ್ನು ರೆಗ್ಯುಲರ್ ಯೂಸ್ ಮಾಡಬೇಕು ಹಾಗೂ ಹೆಲ್ತಿ ಡಯಟ್ ಫಾಲೋ ಮಾಡಿದ್ರೆ ಆಯ್ತು. ಈ ಸಮ್ಮರ್ ಅಲ್ಲಿ ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ಗೆಸ್ ಮಾಡೋದು ನಿಲ್ಲಿಸಿ ನೀವು. ಹಾಗಾಗಿ ಕ್ಯೂರ್ ಸ್ಕಿನ್ ಅನ್ನು ಇವತ್ತೇ ಡೌನ್ಲೋಡ್ ಮಾಡಿ, ಒಳ್ಳೆಯ ಟ್ರೀಟ್ಮೆಂಟ್ ತಗೊಳ್ಳಿ ಹಾಗೂ ಹೆಲ್ತಿ ಡಯಟ್ ಮಾಡಿ. ಇದರದೆಲ್ಲ ನಾನು ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಹಾಗೂ ಕಮೆಂಟ್ ಅಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ನೆಕ್ಸ್ಟ್ ನನ್ನ ಕೂಪನ್ ಕೋಡ್ ಕೂಡ ನೀವು ಯೂಸ್ ಮಾಡಿದರೆ ನಿಮ್ಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇದು ಇವತ್ತಿನ ಸ್ಕಿನ್ ಕೇರ್ ಬಗ್ಗೆ. ಈಗ ಇದೊಂದು ನಾನು ಟಾಪ್ ತರಿಸಿದ್ದೆ, ಯೆಲ್ಲೋ ಕಲರ್, ನನಗೆ ತುಂಬ ಇಷ್ಟ ಆಗಿತ್ತು. ಇಲ್ಲಿ ನಾನು ಸೈಡಲ್ಲಿ ಹಾಕ್ತಾ ಇದ್ದೀನಿ, ನೋಡ್ಬೋದು, ತುಂಬ ಚಂದ ಕಾಣ್ತಾ ಇತ್ತು. ಆದರೆ ಏನು ಗೊತ್ತುಂಟ, ನನಗೆ ಸ್ವಲ್ಪ ಲೂಸ್ ಆಯಿತು ಇದು. ನಾನು ಇನ್ನೊಂದು ಸ್ವಲ್ಪ ಸಣ್ಣ ಸೈಜ್ ತರಿಸ್ಬೇಕಿತ್ತು. ಇದು 4XL ಅಲ್ವಾ? 4XL ನಾನು ಹೆಚ್ಚಾಗಿ 4XL use ಮಾಡ್ತಾ ಇದ್ದೆ. ಈಗ ನನಗೆ 3XL ಸರಿ ಆಗುತ್ತಾ ಅಂತ. ಇದರಲ್ಲಿ ಕೆಲವುದ್ರಲ್ಲಿ 4XL ಅಂದರೆ ಅದು ಚಿಕ್ಕದಿರುತ್ತೆ, ಸೈಜ್ ಮ್ಯಾಟರ್ ಇರುತ್ತೆ. ಕೆಲವು ಅಂದರೆ 4XL ಹೇಳ್ತಾರೆ, ಆದರೆ ಅದು ಚಿಕ್ಕದಿರುತ್ತೆ. ಕೆಲವು 3XL ಹೇಳ್ತಾರೆ, ಅದು ಅಷ್ಟು ದೊಡ್ಡದಿರುತ್ತೆ. ಹಾಗೆ ಕೆಲವು ಬಟ್ಟೆ ಕ್ವಾಲಿಟಿ ಮೇಲೆ ಅದು ಹಾಗೆ ಡಿಪೆಂಡ್ ಇರುತ್ತೆ, ಹಾಗೂ ಅವರವರ ಬ್ರ್ಯಾಂಡ್ ಮೇಲೆ. ಇದು ನನಗೆ ಸ್ವಲ್ಪ ದೊಡ್ಡದಂತ ಅನಿಸುತ್ತು, ಹಾಗಾಗಿ ಇದನ್ನೀಗ ಚೇಂಜ್ ಮಾಡಲಿಕ್ಕೆ ಉಂಟು ನನಗೆ. ಇದಕ್ಕೆ ವೈಟ್ ಜೀನ್ಸ್ ಎಲ್ಲ ಹಾಕಿದರೆ ತುಂಬ ಚೆಂದ ಕಾಣುತ್ತೆ. ಅದು ನಾರ್ಮಲ್ ನೀವು ಬ್ಲ್ಯಾಕ್ ಹಾಕಿದರೂ ಚೆಂದ ಕಾಣುತ್ತೆ, ವೈಟ್ ಜೀನ್ಸಲ್ಲೆಲ್ಲ ತುಂಬ ಚೆಂದ ಕಾಣುತ್ತೆ ನಿಮಗೆ. ಓಕೆ, ನೋಡೋಣ ಇನ್ನೇನು ಅಂತೇಳಿ.
ಅಮ್ಮ ಹೊರಡ್ಲಿಕ್ಕಿಲ್ಲವಾ?
ಹೊರಡುದು ಸ್ವಲ್ಪ ಕೆಲಸ ಇತ್ತಲ್ವಾ,
ಹ್ಞೂ, ಬೇಗ ಬೇಗ ಲೇಟ್ ಆಯಿತು.
ಎಂತ ಮಾಡೋದು, ಈ ಮಳೆ ಸ್ಟಾರ್ಟ್ ಆಯ್ತಾ, ಕಿರಿಕಿರಿ ಆಗುತ್ತೆಲ್ಲ,
ಹ್ಞೂ,
ಪರವಾಗಿಲ್ಲ. ಈಗ ಹೊರಡ್ಲಿಕ್ಕೆ ಉಂಟು, ಒಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು ಇವತ್ತು. ನಮ್ಮದು ತುಂಬ ಹತ್ತಿರದವರು ಅವರು, ಅಮ್ಮನ ಕಡೆಯಿಂದ ಬರುತ್ತೆ ನನ್ನ ಇದು. ಅವರದ್ದು ಮದುವೆ ಕೂಡ ಹೋಗಿದ್ದೆ ನಾನು. ಇವಾಗ ಇದು ಎಂತ ಗೊತ್ತುಂಟು, ಇವತ್ತು ಗುರುವಾರ ದಡುಂಕು ಎಂತ ಹೇಳೋದು ಅದಕ್ಕೆ,
ಮಕ್ಕಳು ಕಳಿಸ್ಲಿಕ್ಕೆ,
ಅಲ್ಲ,
ಮನೆ ಕಳಿಸ್ಲಿಕ್ಕೆ.
ಪ್ರೆಗ್ನೆಂಟ್ ಆಗ್ತಾರಲ್ಲ ಅವರಿಗೆ ತಾಯಿ ಮನೆಗೆ ಕಳಿಸ್ಲಿಕ್ಕೆ ಇರುತ್ತಲ್ವಾ, ನಮ್ಮದ್ರಲ್ಲಿ ಅದು ಗುರುವಾರ ಇದಡುಂಕ್ ಅಂತ ಹೇಳೋದು ನಾವು. 7 ಮಂತ್ಸ್ ಆದಮೇಲೆ ಇದು ಮಾಡ್ತೀವಲ್ವ ನಾವು, ಎಂಥ ಶಾಸ್ತ್ರ ಮಾಡೋದದು,
ಇರಲಿ, ಗೊತ್ತಾಯ್ತಲ್ಲ ಜನರಿಗೆ.
ಅದು ಹೇಳ್ಬೇಕಲ್ಲ ನಾನು ಕನ್ನಡ ಇಷ್ಟು ಅವು ಮಾತಾಡಿ ಅದು ಹೇಳದ್ರೆ ಹೇಗೆ, ಎಂಥದ್ದು ಶಾಸ್ತ್ರ? ಸೀಮಂತ, ಎಸ್, ಸೀಮಂತ ಮಾಡಿ ಇವತ್ತು ಸೀಮಂತ ಅಮ್ಮನ ಮನೆಗೆ ಕಳಿಸ್ಲಿಕ್ಕೆ ಇರುತ್ತಲ್ವಾ, ಹಾಗೆ ಅದು ಸೀಮಂತ ಮಾಡಿ. ಯಾಕೆ 7 ಮಂತ್ಸಿಗೆ ಅಮ್ಮನ ಮನೆಗೆ ಕಳಿಸ್ತಾರೆ? ಯಾಕೆಂದರೆ ಅಮ್ಮನಿಗೆ ಚೆನ್ನಾಗಿ ಗೊತ್ತು ಮಕ್ಕಳ ವಿಚಾರದಲ್ಲಿ ಸರಿಯಾಗಿ ಗೊತ್ತುಂಟು ಏನಂತ ಹೇಳಿ. ಹಾಗಾಗಿ 7 ಮಂತ್ಸ್ ಆದಮೇಲೆ ಅಮ್ಮನ ಮನೆಗೆ ಕಳಿಸ್ತಾರೆ. ಅವರ ಅಮ್ಮನಿಗೆ ಅಮ್ಮ ಅಲ್ವಾ ಬೆಳೆಸೋದು, ಅವರದ್ದು ನೋವು ಎಲ್ಲ ಒಂದು ತಾಯಿಗಿಂತ ಮಕ್ಕಳ ನೋವು ಬೇರೆ ಯಾರಿಗೂ ಸರಿಯಾಗಿ ಅರ್ಥ ಆಗೋದಿಲ್ಲಂತೆ. ಹಾಗಾಗಿ ಅಮ್ಮನ ಮನೆಗೆ ಕಳಿಸ್ತಾರೆ. ಮತ್ತು ಅಲ್ಲಿ ತುಂಬ ಜೋಪಾನವಾಗಿ ಅವರನ್ನು ಫಸ್ಟ್ ಸೀಮಂತ ಇದು ಹೆರಿಗೆ ಆಗುತ್ತೆ, ಫಸ್ಟ್ ಮಗು ಹೆಚ್ಚಾಗಿ ಅಮ್ಮನ ಮನೆಯಲ್ಲಿ ಆಗುತ್ತೆ. ಹಾಗೆ ಕೆಲವರಿಗೆ ನಸೀಬಿರಲ್ಲ, ಕೆಲವರಿಗೆ ಇರುತ್ತೆ ಅಷ್ಟೇ. ಓಕೆ, ಇನ್ನೆಂತ ಹಾಗೆ ಈಗ ಅದಕ್ಕೆ ಹೊರಡ್ಲಿಕ್ಕುಂಟು. ನೋಡೋಣ ಯಾವ್ದು ಹಾಕೋದು. ಇನ್ನೂ ಕೂಡ ನಾನು ಎಣಿಸ್ಲಿಲ್ಲ, ಯಾವ ಡ್ರೆಸ್ ಹಾಕೋದು ಕೂಡ ಎಣಿಸ್ಲಿಲ್ಲ. ಯಾಕೆಂದ್ರೆ ನಾವು ಹೋಗಲ್ಲ ಅಂತಲೇ ಎಣಿಸಿದ್ದು, ಮಳೆ ಎಲ್ಲ ನೋಡಿ ಕಿರಿಕಿರಿ ನೋಡಿ ಬೇಡ ಅಂತೇಳಿ. ಅದೇ ಇವತ್ತು ಸ್ವಲ್ಪ ಸ್ವಲ್ಪ ಬಿಟ್ಟಿದ್ದಲ್ವ ಮಳೆ, ಮತ್ತೆ ಹೋಗೋಣ ಅಂತ ಆಯಿತು. ಹಾಗೂ ಇವತ್ತು ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ. ಮತ್ತು ಅಮ್ಮನ ಕಡೆಯಿಂದೆಲ್ಲ ಹೋಗಲೇಬೇಕು, ಹಾಗೆ ತುಂಬ ಪ್ರೀತಿಯಿಂದ ಕರೆದಿದ್ದಾರೆ, ಹಾಗೆ ಹೋಗಲೇಬೇಕು, ಏನು ಮಾಡಲಿಕ್ಕಾಗಲ್ಲ. ಓಕೆ, ಹೊರಡೋಣ ಇನ್ನು. ಇಲ್ಲಿ ಫಂಕ್ಷನಿಗೆ ಒಂದು ಹೊರಡ್ತಾ ಇದ್ದೀನಿ. ತುಂಬ ಹತ್ತಿರದವರು ನಮ್ಮದು. ನಾನು ಅವರ ಮದುವೆ ಕೂಡ ಹೋಗಿದ್ದೆ. ಹಾಗೂ ಅಮ್ಮನ ಕಸಿನ್ ಅವರ ಮಗ, ಕಸಿನ್ ಅಲ್ಲಮ್ಮ? ಹೌದು, ಅಮ್ಮನ ಕಸಿನ್ ಮಗ, ಅಮ್ಮನ ಕಡೆಯಿಂದ ಇದು. ಹಾಗೆ ಅಲ್ಲಿಗೆ ಹೊರಟಿದ್ದೀನಿ ನಾನು. ತುಂಬ ಒತ್ತಾಯದಿಂದ ಕರೆದಿದ್ದಾರೆ. ಮಳೆ ಉಂಟು ಇವತ್ತು ತುಂಬ. ಹೋಗುದಾ ಬೇಡವಾ ಹೋಗುದಾ ಬೇಡವಾ ಹೀಗೆ ಯೋಚನೆ ಮಾಡಿ ಮಾಡಿ ಹೊರಟ್ವಿ ಮತ್ತೆ. ಹಾಗೆ ಇದನ್ನು ಹಾಕಿದ್ದೀನಿ ನಾನು, ಈ ಡ್ರೆಸ್ ನಂದು. ಓಕೆ, ಇನ್ನು ಸ್ವಲ್ಪ ಲಿಪ್ಸ್ಟಿಕ್ ಒಂದು ಟಚಪ್ ಕೊಡಲಿಕ್ಕುಂಟು, ಟಚಪ್ ಕೊಟ್ಟು ಹೊರಡೋದು. ಹೋಗೋಣ ರಾಯ್?
ಹೋಗೋಣ.
ಓಕೆ, ಅಂತೂ ಫಂಕ್ಷನ್ಗೆ ರೀಚ್ ಆದ್ವಿ ನಾವು. ಫಂಕ್ಷನ್ ನಡೀತಾ ಇತ್ತು. ಹುಡುಗಿಯನ್ನು ಚಾಪೆ ಮೇಲೆ ನಿಲ್ಲಿಸ್ತಾರೆ. ನಿಲ್ಲಿಸಿ ಹುಡುಗನ ಮನೆಯವರು ಸೀರೆ ಎಲ್ಲ ಚೇಂಜ್ ಕೊಡ್ತಾರೆ, ಅದು ಚೇಂಜ್ ಮಾಡಲಿಕ್ಕಿರುತ್ತೆ. ಹಾಗೂ ಕೆಲವರು ಅಮ್ಮನ ಮನೆಯಿಂದ ಎಲ್ಲ ಹೂವು ಎಲ್ಲ ತಂದು ಕೊಡ್ತಾರೆ.
आसा आसा सासुमाय आसा आनी ती आमच्या विल्सनाच्या मम्मीची कजन. येस, अर्थ संतोष बिजी मनशां आनी एक प्रोग्राम तांच्या चॅनलार आमी पळयता. एक फावटी दोन ताळयो देवी आंगी आमच्या प्रिया बायक आनी ताच्या कुटुंबाक. हांव जेन्ना आयचे घरी तांच्या madhyama kutumbhaच्या त्या चॅनलार प्रसार जातलें. मी कोण आयल्यात खंडीत जावन
ನನಗೆ ಕೂಡ ಮುಂದೆ ಕರೆಸಿ ಹೂ ಕೊಟ್ಟು ಪ್ರೀತಿಯನ್ನು ತೋರಿಸಿದ್ರು, ಖುಷಿ ಆಯಿತು.
ಹೋಗ್ಬೇಕಾಗ್ತದೆ. ಇನ್ನು ಒಂದು ಕಲರ್ ಇದೆ ಆರೆಂಜ್, ಅದು ಹೊಸ ರೋಡ್. ಈ ರೋಡಲ್ಲಿ ಹೋಗುವಾಗ
ಇವರು ನಾಯಲ್ ಸರ್, ನಾನು ಸುಮಾರು ಸಲ ನಿಮಗೆ ತೋರಿಸಿದ್ದೀನಿ. ವಿನು ಸರ್ ಹಾಗೂ MC ಕೂಡ ಅವರು ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಕೂಡ ಅವರೇ ಹೋಸ್ಟ್ ಆಗಿದ್ದರು.
ಅವರು ಸೀರೆ ಉಡ್ಲಿಕ್ಕೆ ಹೋಗಿದ್ದಾರಲ್ವ, ಅಷ್ಟು ತನಕ ಟೈಮ್ ಇರುತ್ತೆ, ಹಾಗಾಗಿ ಡ್ಯಾನ್ಸ್ ಅದು ಇದೆಲ್ಲ ಗೇಮ್ಸ್ ಎಲ್ಲ ಇಡ್ತಾರೆ. ಓಕೆ, ಇವಾಗ ಸೀರೆ ಉಟ್ಟು ಬಂದರು, ತುಂಬ ಚೆನ್ನಾಗಿ ಕಾಣ್ತಾರಲ್ವ. ತಾಯ್ತನ ದೇವರು ಕೊಟ್ಟ ದೊಡ್ಡವರ. ಯಾರೆಲ್ಲ ಮಕ್ಕಳಾಗಲು ಆಸೆ ಪಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಆ ಭಾಗ್ಯ ಸಿಗಲಿ. ಇವಾಗ ದೊಡ್ಡವರೆಲ್ಲ ಆಶೀರ್ವಾದ ಕೊಡ್ತಾ ಇದ್ದಾರೆ, ಅದರೊಂದಿಗೆ ನೀವು ಕೂಡ ಆಶೀರ್ವಾದ ಕೊಡಿ. ಅದೆಲ್ಲ ಆದಮೇಲೆ ಗ್ರೂಪ್ ಫೋಟೋ, ಫ್ಯಾಮಿಲಿದ್ದು ಸಪ್ರೇಟ್ ಸಪ್ರೇಟಾಗಿ ಫೋಟೋ ತೆಗಿತಾರೆ.
विशेष पळयना फोटोग्राफर पळया.
ಇವಾಗ ಬಂದವರಿಗೆಲ್ಲರಿಗೂ ಕೂಡ thank you speech.
आनी आज ह्या कार्याक आयल्या तुमकां एक पणसाची ससिडी आनी पणस जावन दित म्हणून आशा येतात आनी हाची पब्लिसिटी हय गरज आसा. Yes, thank you.
ಆಮೇಲೆ ನಿಮಗೆ ಗೊತ್ತೇ ಉಂಟು, ಸೀಮಂತ ಟೈಮಲ್ಲಿ ಹುಡುಗಿಗೆ ಎಲ್ಲ ಬಡಿಸಿ ಇಡ್ತಾರೆ. ಅದರೊಂದಿಗೆ ನಾವು ಕೂಡ ಊಟ ಮಾಡಿದ್ವಿ. ಊಟ ತುಂಬ ಚೆನ್ನಾಗಿತ್ತು. ಇಷ್ಟರವರೆಗೆ ದೇವರ ದಯೆಯಿಂದ ನೋಡಿ ಬಿಸಿಲು ಚೆನ್ನಾಗಿದೆ. ಓಕೆ, ಫಂಕ್ಷನ್ ಒಂದಾಯಿತು, ಚೆನ್ನಾಗಾಯಿತು, ಖುಷಿ ಆಯಿತು. ಮಳೆ ಮಾತ್ರ, ಈಗ ಮಳೆನೇ ಟೈಮ್ ಅಲ್ವಾ, ಮಳೆದೊಂದು ಹೇಳಲಿಕ್ಕೆ ಆಗಲ್ಲ. ಆದರೆ ಎಲ್ಲ ಫಂಕ್ಷನ್ ಆಗೋ ತನಕ ಒಂದು ಮಳೆ ನಿಂತಿತ್ತಲ್ಲಮ್ಮ.
ಹಾ, ಹೌದು.
ಊಟ ಎಲ್ಲ ಆದ್ಮೇಲೆ ಮಳೆ ಬಂತು ಕರೆಕ್ಟ್ ಟೈಮಿಗೆ.
ಆಮೇಲೆ ಮಳೆ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಗುವ ಮೊದಲು ಕೂಡ ಮಳೆ ಬಂದಿತ್ತಂತೆ, ಎಂಡ್ ಆಗುವಾಗ ಕೂಡ ಮಳೆ ಬಂತು, ಕರೆಕ್ಟ್ ಆಯಿತು. ಓಕೆ, ಈಗ ಸೀದಾ ಇಲ್ಲಿಂದ ನಮಗೆ ಮಂಗಳೂರು ಹೋಗ್ಲಿಕ್ಕೆ ಉಂಟು. ನಾನು ಮಾತ್ರ ಈ ಡ್ರೆಸ್ಸಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಹಾಗಾಗಿ ಸ್ವಲ್ಪ ಚೇಂಜ್ ಮಾಡಿ ರಪಕ್ಕ ಹೀಗೆ ಹೋಗಿ ಹೀಗೆ ಬರ್ತೀನಿ ಅಂತ ಹೇಳಿದ್ದೀನಿ ಇವರ ಹತ್ರ ನಾನು.
ಅದು ಆದ ಹಾಗೆ
ಇವರು ಬೇಡ ಅಂತಾನೆ ಹೇಳಿದ್ದಾರೆ, ಆದ್ರೆ ಬರ್ತೀನಿ ನೋಡಿ ನೀವು.
ರಪಕ್ಕ ಹೋಗಿ ರಪಕ್ಕ ಬರುದು.
ಹೀಗೆ ಹೋಗ್ತೀನಿ ಹೀಗೆ ಬರ್ತೀನಿ ನೋಡಿ, ಬೇಕಿದ್ರೆ ಚೇಂಜ್ ಮಾಡಿ ಬರೋದು. ಅಮ್ಮ ಖುಷಿ ಆಯ್ತಾ?
ಹಾ. ಹಾ, ಖುಷಿ ಆಯ್ತು.
ಒಳ್ಳೇದಾಯ್ತಾ ಫಂಕ್ಷನ್?
ಹಾ, ಫಂಕ್ಷನ್ ಒಳ್ಳೇದಾಯ್ತು.
ಅಮ್ಮ ಇವತ್ತು ತುಂಬಾ ಇದರಲ್ಲಿದ್ರು, ಎಕ್ಸೈಟ್ಮೆಂಟ್ ಅಲ್ಲಿ ಫಂಕ್ಷನ್ಗೆ ಹೋಗೋಣ ಅಂತ ಹೇಳಿ. ನಾವೊಮ್ಮೆ ಎನಿಸಿದ್ವಿ ಮಳೆ ಅಲ್ಲ ಅಲ್ಲಮ್ಮ, ಮಳೆ ಅಲ್ಲ,
ಆ,
ನಮಗೆ ಬೇರೆ ಕೆಲಸ ಕೂಡ ಇತ್ತು, ಹಾಗೆ ಬೇಡ ಅಂತ ಒಮ್ಮೆ ಆಯ್ತು.
ಹೇಗೆ ಹೋಗುದು ಅಂತ ಆಯ್ತು. ಮತ್ತೆ ಹೌದು, ಮತ್ತೆ ಇರ್ಲಿ, ಮಳೆ ಇರ್ಲಿ ಏನಿರ್ಲಿ ಹೋಗೋಣ ಅಂತ ಹೇಳಿ ಸೀದಾ ಹೊರಟು ಬಂದ್ವಿ.
ತುಂಬಾ ಒತ್ತಾಯ ಮಾಡಿದಾರಲ್ಲ ಅವರು, ಹಾಗೆ ಮತ್ತೆ.
ಆಯ್ತು ರೀ, ಇವಾಗ ಬಂದೆ. ಹೀಗೆ ಹೋಗಿ ಹೀಗೆ ಬರ್ತೀನಿ ಅಂತ ಹೇಳಿದ್ದಲ್ಲ ನಾನು. ನೋಡಿ ಇವರೆಲ್ಲ ಇಲ್ಲೇ ಇದ್ದಾರೆ, ನಾನೆಂತ ಮಾಡಲಿ?
ಅರ್ಧ ಗಂಟೆ ಆಯ್ತು ಕಾದು ಕಾದು.
ಎಂತ ಅರ್ಧ ಗಂಟೆ ಆಯ್ತು?
ಎಂತ?
ನನ್ನೊಟ್ಟಿಗೆ ಸೀದಾ ಒಳಗಡೆ ಬಂದಿದ್ದಾರೆ ಎಲ್ಲರೂ.
ಹಾ.
ಯಾಕೆಂದರೆ ನಮಗೆ ಗೊತ್ತಿತ್ತು.
ಬನಾನ ಕ್ಲಿಪ್ ಅಲ್ಲಕ್ಕೆ ಯಾರ ಬ್ಲ್ಯಾಕ್ ಕಲರ್.
ಹೋಗುವ, ಸಾಕು ಬನ್ನಿ.
ಸರಿ ಆಯ್ತಾ?
ಹ್ಞೂ.
ಓಕೆ, ಇವಾಗ ಹೊರಟೆ. ನಮ್ಮೊಂದಿಗೆ ಒಂದು ಜನ ಎಕ್ಸ್ಟ್ರಾ ಬಂದರು, ಡ್ಯಾಡಿ.
ಅವ್ರು ನಮಗೆ ಸಮೋಸ ಕೊಡುತ್ತಂತೆ.
ಸಮೋಸ ತಗೊಂಡು ಬಂದಿದ್ದಾರೆ ಡ್ಯಾಡಿ.
ಮನೆಯಿಂದ.
ಮನೆಯಿಂದ ಸಮೋಸ ಗಾಡಿಯಲ್ಲಿ ತಗೊಂಡು ಬಂದಿದ್ದಾರೆ.
ಹ್ಞೂ.
ಓಕೆ ಡ್ಯಾಡಿ, ಎಲ್ಲಿ ಹೋಗಿದ್ರಿ ನೀವು?
ರತಿಯ.
ರಿಟ್ರೀಟ್ ಅಂತೆ ತಕ್ಕೊಟ್ಟು ರಿಟ್ರೀಟಿಗೆ ಹೋಗಿದ್ರು. ನಾವು ಫಂಕ್ಷನ್ಗೆ ಹೋಗಿ ಈಗ ಇಲ್ಲಿಂದ ಸೀದಾ ಮಂಗಳೂರು ಹೋಗೋದು.
ಸ್ಟೇಟ್ ಬ್ಯಾಂಕ್.
ಒಂದು ನಮಗೆ ಸ್ವಲ್ಪ ಸಾಮಾನು ತರಲಿಕ್ಕೆ ಉಂಟು, ಮತ್ತು ಒಂದು ನನಗೆ ಬ್ಲೌಸ್ ಹೊಲಿಸ್ಲಿಕ್ಕೆ ಉಂಟು.
ಸಂಗ್ ಮಿಸ್ ಆಯ್ತು.
ನನಗೆ ಸಹ ಉಂಟು.
ಅಮ್ಮನಿಗೆ ಕೂಡ ಬ್ಲೌಸ್ ಹೊಲಿಸ್ಲಿಕ್ಕೆ ಉಂಟಂತೆ. ಹಾಗೂ ಮೆಣಸು ಅದೇ ನಾವು ಲಾಟ್ ಅಂದರೆ ಗೋಣಿ ಗೋಣಿ ತರೋದಲ್ವ ಮೆಣಸು, ನಮಗೆ ಇದಕ್ಕೆ ಬೇಕಲ್ವ ಹುಡಿ ಮಾಡಲಿಕ್ಕೆ. ಹಾಗೂ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಎಲ್ಲ ಮಾಡಲಿಕ್ಕೆ ಉಂಟು, ಇನ್ನು ಮಳೆಗಾಲಕ್ಕೆಲ್ಲ ಮಾಡಿ ಎಲ್ಲ ಇಡಬೇಕು. ಮತ್ತು ಬೇಕಾದವರು ಕೂಡ ನೀವು ಕೇಳ್ಬೋದು ಯಾರಾದರೂ ಇದ್ದರೆ. ಯಾಕಂದರೆ ಮಾರ್ಕೆಟಲ್ಲಿ ಚಿಲ್ಲಿ ಪೌಡರ್ ನಾನು ಯಾವಾಗಲೂ ಹೇಳ್ತೀನಿ, ಅಷ್ಟು ಒಳ್ಳೇದು ಸಿಗಲ್ಲ. ನಾವೇ ಅದನ್ನು ಹುಡಿ ಮಾಡಿ ಇಟ್ಟರೆ ತುಂಬ ಒಳ್ಳೆಯದು. ಸುಮ್ಮನೆ ಕಲ್ಲರ್ ಮಾತ್ರ ಇರುತ್ತೆ ಅದು, ಕೆಲವು ಖಾರ ಅಂದರೆ ಖಾರ ಇರುತ್ತೆ. ಹಾಗೆ ನಾವು ಅದನ್ನೆಲ್ಲ ಕರೆಕ್ಟ್ ಮಾಡಿ ಎಲ್ಲ ಇಟ್ಟರೆ ಅಡುಗೆ ಕೂಡ ಚೆನ್ನಾಗಾಗುತ್ತೆ, ನಮಗೆ ಕೂಡ ಹೆಲ್ತಿಗೆ ಒಳ್ಳೆಯದು. ನಿಮಗೆ ಯಾರಿಗಾದರೂ ಬೇಕಿದ್ದರೆ, ಜಾಸ್ತಿ ಇಲ್ಲ, ಬೇಗ ಬೇಗನೆ ಆರ್ಡ್ರ್ ಮಾಡಿ, ಯಾಕಂದರೆ ಮತ್ತೆ ನಾವು ಮಾಡೋದಿಲ್ಲ. ನೋಡಬೇಕು ಏನಂತ, ಮಳೆಗಾಲದಲ್ಲಿ ನಂತರ ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ, ಒಣಗಿಸ್ಲಿಕ್ಕೆಲ್ಲ ಕಷ್ಟ ಆಗುತ್ತಲ್ವ. ಹಾಗೆ ಇವಾಗ ಬೇಗ ಬೇಗ ಯಾರಿಗೆ ಬೇಕು ನೋಡಿ ನೀವು ಆರ್ಡ್ರ್ ಮಾಡ್ಬೋದು. ನೆಕ್ಸ್ಟ್ ತುಂಬ ಜೋರು ಮಳೆ ಇರುವಾಗ ಹುಡಿ ಸ್ವಲ್ಪ ನಾವು ನಿಲ್ಲಿಸೋದಂತ ಹೇಳಿ ಎನಿಸಿದ್ದೀವಿ, ನೋಡ್ಬೇಕು ಏನಂತೇಳಿ. ಓಕೆ, ಹೋಗೋಣವಾ?
ಹೋಗೋಣ.
ಮಳೆ ಮಳೆ ಮೋಡದಿಂದ ಇಳಿದು ಬಂತು ಹೂವಿನ ಮಳೆ, ಮಳೆ ಮಳೆ ಮಳೆ, ಎಷ್ಟು ಮಳೆ ಅಬ್ಬೋ, ಮುಂಗಾರು ಮಳೆಯೇ,
I I. ಈ ಮಳೆ
ಮಳೆ ಸ್ವಾತಿ ಮುತ್ತಿನ ಮಳೆ ಹರಿಯೇ,
ಆ ಮಳೆಯು ಮಳೆ ಹರಿಯೇ ಜಿಂಗ್ ಜಿಂಗ್ ಟಾ ಜಿಂಗ್ ಜಿಂಗ್ ಟಾ
ಎಲ್ಲ ಮೆಲ್ಲನೆ ಧರೆಗಿಳಿಯೇ.
ಜಿಂಗ್ ಜಿಂಗ್ ಟಾ ಜಿಂಗ್ ಜಿಂಗ್ ಟಾ.
ಇವರದೊಂದು ಮ್ಯೂಸಿಕ್ ಡಬ್ಬ, ನನ್ನ ಇಷ್ಟು ಒಳ್ಳೆ ಹಾಡಿಗೆ. ನೈಸ್ ಬುಟಿಕಲ್ಲಿ ಇವಾಗ ನನ್ನ ಬ್ಲೌಸ್ ಮೆಜರ್ಮೆಂಟ್ ತೆಗಿತಾ ಇದ್ದಾರೆ ಅವರು, ಹಾಗೂ ಅಮ್ಮಂದು ಕೂಡ ಉಂಟು. ಓಕೆ, ಇವಾಗ ಇಲ್ಲಿ ಬಂದಿದ್ದೀವಿ ನಾವು ಸ್ಟಿಚ್ ಮಾಡಿಸ್ಲಿಕ್ಕೆ. ನನಗೆ ಅಂದರೆ ಯಾವುದು ಬ್ಲೌಸ್ ತಗೊಳ್ಳೋದು ಅಂತ ಗೊತ್ತಾಗ್ತಿರ್ಲಿಲ್ಲ, ಹಾಗಾಗಿ ಅವರ ಹತ್ರ ನಾನು ಕೇಳಿದೆ, ನೈಸ್ ಬುಟಿಗೆ ಅವರ ಹತ್ರನೇ. ಅವ್ರು ನನಗೆ ಅವರೇ ಇದು ಮಾಡಿ ತರ್ತೀನಿ ಅಂತ ಹೇಳಿದರು. ಆಯಿತು ಇಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗ್ಲಿಕ್ಕಿಲ್ಲ ನನಗೆ ಬ್ಲೌಸ್ ತಗೊಳ್ಳಿಕ್ಕೆ, ಇಲ್ಲಿ ಕೊಟ್ಟಾಯ್ತು.
ಆಯ್ತಾ?
ಆಯಿತು, ಈಗ ಹೋಗುದು ನಾವು. ನನ್ನ ಹಸ್ಬೆಂಡ್ ಕಾರ್ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ನಾವು ನಮ್ಮದು ಕೆಲಸ ಬೇಗ ಆಯಿತು, ಬೇಗ ಆಗಿ ನಾವು ಇಲ್ಲಿ ನಿಂತಿದ್ದೇವೆ. ಈಗ ಕಾರಿದ್ದು ಒಂದು ಕಿಟಕಿ ಓಪನ್ ಇಟ್ಟು ಹೋಗಿದ್ದಾರೆ ನೋಡಿ, ಅದು ಕೂಡ ನನ್ನ ಸೈಡ್ ಇತ್ತು.
ತೋರಿಸ್ತೇನೆ.
ನೋಡಿ, ಕಳ್ಳರಿಗೆ ಯಾರಿಗಾದ್ರೂ ಹೀಗೆ ತೆಗಿಲಿಕ್ಕಿದ್ರೆ ತೆಗಿಬಹುದು. ಓಪನ್ ಇಟ್ಟು ಹೋಗಿದ್ದಾರೆ ನನ್ನ ಗಂಡ.
ದಾನ ಮಾಡುದು ನಾವು, ದಾನ.
ಅದು ಕೂಡ ನನ್ನ ಸೈಡಿದ್ದು ಓಪನ್ ಮಾಡಿದ್ದಾರೆ. ಈಗ ಬಂದು ನಾನು ಹೇಳಿದ್ರೆ, ನೀವು ಕಿಟಕಿ ಓಪನ್ ಮಾಡಿದ್ದ ಅಂತ ಹೇಳಿದ್ರೆ ನನಗೆ ಬೈತಾರೆ. ಮತ್ತೆ ನಿನ್ನ ಸೈಡ್ ಇದು ನಿನಗೆ ಗೊತ್ತಿಲ್ಲ ಅನ್ನೋದು ನನಗೆ ಜೋರು ಮಾಡ್ತಾರೆ ಬಿಟ್ರೆ ಅವರದ್ದು ಒಪ್ಪುದಿಲ್ಲ ಅವರು.
ನಾವು ದಾನ ಮಾಡುದಲ್ಲ.
ಹಾಗೆ ಈಗ ನೋಡುದು ಎಂತ ಗೊತ್ತುಂಟಾ, ಈಗ ಬಂದು ನಾನು ಹೇಳ್ತೀನಿ ನೋಡಿ, ನೀವು ಕಿಟಕಿ ಓಪನ್ ಇಟ್ಟಿದ್ರಿ ಹಾಗೆ ಹೋಗಿದ್ರೆ ಅಂತ ಹೇಳ್ತಾರೆ ನೋಡೋಣ.
ವಿಂಡೋ ಓಪನ್ ಅಲ್ಲಿ.
ವಿಂಡೋ ಓಪನ್ ಮಾಡಿ ಹೋಗಿದ್ದ?
ಏ ಇಲ್ವಾ ಅಂತ.
ಆ ಸತ್ಯ, ಮತ್ತೆ ನಾನು ಮಾಡಿದ್ದ?
ಏ ಓಪನ್ ಇರ್ಲಿಲ್ಲ.
ಮತ್ತೆ ಇದೆಂತ?
ಅದೀಗ ನೀವು ಮಾಡಿದ್ದಾಗಿದೆ ಕಂಡ್ರೆ.
ಏ ಪ್ರಾಮಿಸ್ ಇಲ್ಲ ರಯ್ಯ.
ಇತ್ತಿತ್ತು,
ಅಲ್ಲಿ ಓಪನ್
ನೋಡಿ, ಅದು ವಿಡಿಯೋ ಆನ್ ಇದ್ದಾಗೆ ನನಗೆ ಬೈಲಿಲ್ಲ, ಇಲ್ಲ ನಂದೇ ತಪ್ಪು ಇದು.
ಓಪನ್ ಇತ್ತು, ಓಪನ್
ವಿಡಿಯೋ ಇದು ಓಪನ್ ಇದ್ರೆ ನಂದೇ ತಪ್ಪು, ಯಾಕೆ ನನ್ನ ಸೈಡ್ ಅಲ್ಲ. ನೋಡಿ ಮಳೆ ನೋಡಿ ಎಂತ ಹಿಮ ಹಿಮ ಬರ್ತಾ ಉಂಟು. ನೋಡಿ ನೋಡಿ ಮಳೆದಿದು ಬರುದು ಎಂತದು ಮಿಸ್ಟು.
ಕೆಲವರು ಇಲ್ಲಿ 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 ಗಾಡಿ ಇಟ್ಟು ಹೋಗ್ತಾರೆ, ಫುಲ್ಲು ಬ್ಲಾಕ್ ಆಗುದು.
ಹೌದು, ಸೈಡಲ್ಲಿ ಗಾಡಿ ನಿಂತು ತುಂಬಾ ಕಷ್ಟ ಆಗುತ್ತೆ. ಓಕೆ, ಇವಾಗ ನೀರುಳ್ಳಿ ಬಜೆಗೆ ರೆಡಿ ಮಾಡ್ತಾ ಇದ್ದೀವಿ. ಅವಾಗ ಮಾತಾಡಿದ್ದೀವಲ್ಲ ಬೆಳಿಗ್ಗೆ ಮಾತಾಡಿ, ಇವಾಗ ನೀರುಳ್ಳಿ ಬಜೆಗೆ ರೆಡಿ. ತುಂಬ ಜೋರುಂಟು ನೀರುಳ್ಳಿ ಇದು. ಫಸ್ಟಿಗೆ ಉಪ್ಪು ಹಾಕಿ ಸ್ವಲ್ಪ ಕಲಿಸ್ಬೇಕು, ಯಾಕೆಂದರೆ ನೀರು ಬಿಡುತ್ತೆ ನೀರುಳ್ಳಿದ್ದು. ಆಮೇಲೆ ನಾವು ಹಿಟ್ಟನ್ನು ಹಾಕಬೇಕು. ಸ್ವಲ್ಪ ಟೈಟ್ ಬೇಕು, ಹಿಟ್ಟು ಸ್ವಲ್ಪ ಕಮ್ಮಿ, ನೀರುಳ್ಳಿ ಸ್ವಲ್ಪ ಜಾಸ್ತಿ ಕಾಣಬೇಕು, ಆವಾಗ ಚೆನ್ನಾಗಾಗುತ್ತೆ. ಕೆಲವ್ರದ್ದು ಹಿಟ್ಟು ಜಾಸ್ತಿ ಆಗುತ್ತೆ, ನೀರುಳ್ಳಿ ಕಾಣೋದಿಲ್ಲ ಅದರಲ್ಲಿ, ಹಾಗೆ ಆಗಬಾರ್ದು. ಫಸ್ಟಿಗೆ ಉಪ್ಪನ್ನು ಹಾಕೋಣ, ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗ ಇದರ ನೀರು ಬಿಡುತ್ತಲ್ಲ, ಆಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಕಲಿಸ್ಬೇಕು. ಇನ್ನೊಂದು ಸೈಡಲ್ಲಿ ಎಣ್ಣೆ ರೆಡಿ ಮಾಡಿ ಇಡಬೇಕು ಬಿಸಿ ಆಗಲಿಕ್ಕೆ. ಎಂದಾಡು ಚೂರು ಬಿಸಿ ಬಿಸಿ ನೀರುಳ್ಳಿ ಬಜೆ, ಬಜೆ ಬಜೆ ನೀರುಳ್ಳಿ ಬಜೆ, ನೀರುಳ್ಳಿ ಬಜೆ ರೆಡಿ. ನೋಡಿ ಹೀಗೆ ಬರಬೇಕು ನೀರುಳ್ಳಿ ಬಜೆ. ಹಿಟ್ಟು ಜಾಸ್ತಿ ನೀರುಳ್ಳಿ ಅಲ್ಲ, ಹಿಟ್ಟು ಕಮ್ಮಿ ನೀರುಳ್ಳಿ ಜಾಸ್ತಿ ಕಾಣಬೇಕು. ಕರಕ್ಕರು ಕರಕ್ಕರು ಚೆನ್ನಾಗಾಗುತ್ತೆ. ಎಣ್ಣೆ ಸರಿಯಾಗಿ ತೆಗೆದು ಕ್ರಿಸ್ಪಿ ನೀರುಳ್ಳಿ. ಹೇಗಿದೆ?
ಸೂಪರ್ ಉಂಟು,
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಆದರೆ ಮಳೆ ಮಾತ್ರ ಹೋಯಿತು.
ಮಳೆಗೆ ಬೇಕು ಅಂತ ಹೇಳಿ ಮಳೆ ಇಲ್ಲ, ನಾವು ತಿಂತಾ ಇದ್ದೀವಿ.
ಅಲ್ಲ, ವೆದರ್ ಒಳ್ಳೇದುಂಟು, ಪರವಾಗಿಲ್ಲ. ವೆದರ್ ಒಳ್ಳೇದುಂಟು.
ನನಗೆ ಸೆಕೆ ಆಗ್ತಾ ಉಂಟು.
ಓಪನ್ ಮಾಡಿ.
ಅದು ಇಲ್ಲಿ ಇದಾಗತ್ತೆ, ಇನ್ನೂ ಕೂಡ ಸ್ವಲ್ಪ ಉಂಟು, ಇನ್ನೆರಡು ಟ್ರಿಪ್ ಉಂಟು ಮಾಡಲಿಕ್ಕೆ. ಯಾರು ತಿಂತಾ ಇದ್ದಾರೆ. ವೀಣು ಬರಲಿಕ್ಕಿದ್ದಾನೆ.
ಎಂತದ ನಿದ್ದೆ ಬರ್ತಾ ಉಂಟು ನನಗೆ ಇವತ್ತು,
ಎಂತ ಇಲ್ಲ, ನನಗೆ ಕೂಡ.
ಯಾಕೆ ಗೊತ್ತಿಲ್ಲ, ಸಾಕಾಯಿತು. ನಾನು ಉಗುರು ತೆಗಿತಾ ಇಲ್ಲ, ಮತ್ತೆ ಯಾರಾದರೂ ಎಣಿಸ್ಬೋದು ರಾತ್ರಿ ಉಗುರು ತೆಗಿಬೇಡಿ ಅಂತ. ಇದು ಅಂತಂದರೆ ನಾಳೆ ಅದೇ ನಾಳೆ ಹೋಗ್ಲಿಕ್ಕೆ ಕೂಡ ಉಂಟು ಬ್ಯಾಂಗ್ಳೂರಿಗೆ.
ಗೋಳಿ ಬಜೆ.
ನೋಡಬೇಕು, ಜೋರು ಹೀಗೇನೆ ಮಳೆ ಇದ್ದರೆ ಗೋವಿಂದ. ಹೌದು, ಯಾಕೆಂದರೆ ಇದು ಎಂತ ಅದು ಘಟ್ಟ ಎಂತ ಹೇಳ್ತಾರೆ ಅದಕ್ಕೆ, ಅಲ್ಲ ಘಾಟ್ ಸೆಕ್ಷನ್ ಕೂಡ ತುಂಬ ಡೇಂಜರ್ ಮಳೆಗಾಲದಲ್ಲಿ.
ಅದು ಗುಡ್ಡೆ, ಘಾಟ್.
ಹಾಗೆ ಜೋರು ಮಳೆ ಬರ್ತಾ ಉಂಟಲ್ವ, ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಹೋಗ್ಲಿಕ್ಕೆ ಉಂಟಾ ಕ್ಯಾನ್ಸಲಾ ಎಂತ ಗೊತ್ತಿಲ್ಲ. ಹಾಗೆ ಇದು ಕೂಡ ಕೊಟ್ಟು ಬಂದಿದ್ದೀನಿ ಈಗ ಬ್ಲೌಸೆಲ್ಲ, ಇನ್ನೂ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದೇನೆಂದರೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಾಕಾಯಿತು, ನಾನು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿ ಬಂದಲ್ವ, ಸುಸ್ತಾಯಿತು. ಹಾಗೂ ಇವತ್ತು ಓಡಾಡೋದು ಸ್ವಲ್ಪ ಜಾಸ್ತಿ ಆಯಿತು. ನೆಕ್ಸ್ಟ್ ಈಗ ಅಡಿಗೆ ಕೂಡ ಈಗ ಸಂಜೆಗೆ ಸ್ವಲ್ಪ ಮಾಡಿ ಎಲ್ಲ ಬಂದೆ, ಹಾಗೆ ಸುಸ್ತಾಗಿದೆ. ಹಾಗಾಗಿ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.